ನೋಡಿ, ಇವಾಗ ನಾನು ಆರೋಗ್ಯಕ್ಕೆ ಗುಡ್ಡದ ರಂಗೋಲಿ ಹಾಕೋದು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟಿಗೆ 5 ಹಾಕ್ಕೋಬೇಕು, ಆಮೇಲೆ 4 ಹಾಕ್ಕೋಬೇಕು, ಆಮೇಲೆ 3 ಹಾಕ್ಕೋಬೇಕು. ಸಂಜೀವಿನಿ ಬೆಟ್ಟದ ರಂಗೋಲಿ ಇದು. ನಿಮಗೇನನ್ನ ಆರೋಗ್ಯ ಒಳ್ಳೆಯದಾಗಬೇಕು ನನಗಿಂಥದ್ದು ಅಂದ್ಕೊಂಡು ಈ ಶ್ಲೋಕ ಹಾಕಕ್ಕೆ ಈ ರಂಗೋಲಿ ಹಾಕಕ್ಕೆ ಹಿಡ್ಕೊಂಡು ಶ್ಲೋಕ ಹೇಳಿದರೆ ಒಂದು ದಿನಕ್ಕೆ 11 ಸಾರಿ ಶ್ಲೋಕ ಹೇಳಬೇಕು, 21 ಸಾರಿನ ಹೇಳ್ಬೇಕು, 48 ಸಾರಿ ಹೇಳ್ಬೇಕು, ಇಲ್ಲಕ್ರೆ 108 ಸಾರಿನ ಹೇಳ್ಬೇಕು. ನಿಮಗೆ ಎಷ್ಟು ಸಾಧ್ಯವಾಗ್ತೈತಿ ಅಷ್ಟು ಹೇಳಬೇಕು. ಇಷ್ಟೇ ನೋಡ್ರಿ, ಇದು ಆಂಜನೇಯನ ಸಂಜೀವಿನಿ ರಂಗೋಲಿ ನೋಡ್ರಿ. ಇದ್ರ ಮಹತ್ವ ಏನಂದರೆ, ಎಂಥ ದೇವ್ರ ತಕ ಹೋಗಿ ಬಂದ್ರೂ ನಿಮಗೆ ಆರೋಗ್ಯ ಸರಿಯಾಗಿರಾಗಲ್ಲ. ಅರಿಶಿನ ಕುಂಕುಮ ಹಾಕಿ, ದೀಪ ಧೂಪ ಹಾಕಿ, ನೈವೇದ್ಯ ಹಾಕಿ, ಡೈಲಿ ಹಾಕಬೇಕು, ಡೈಲಿ ತೆಗಬೇಕು. ಸಂಜೀವಿನಿ ಹನುಮಂತನ ಗುಡ್ಡದ ಸಂಜೀವಿನಿ ರಂಗೋಲಿ ಇದು. ಇದು ನಾನು ಹಾಕ್ತಾ ಬಂದಕ್ಕೆ ನಾನು ಡಾಕ್ಟ್ರಿಗೆಲ್ಲ ತೋರಿಸಿದೆ, ಫೈಲ್ ಇತ್ತು, ಕಮ್ಮಿ ಆಗಿಲ್ಲ. ಇದನ್ನ ಹಾಕ್ತಾ ಬಂದಾಳಿದ್ದ ನನಗೆ ಫೈಲ್ಸೇ ಹೋಗ್ಬಿಟ್ಟೈತಿ ಮುಲ್ವಾದಿ. ನೋಡಿರಿ, ನಿಮ್ಗೆ ಯಾರ್ಯಾರಿಗೆ ಏನೇನು ಬೇಕು ಅದನ್ನ ಹಾಕ್ಕೊಡ್ರಿ. ಇದ್ರ ಕೆಳಗೆ ಶ್ಲೋಕ ಹಾಕಿರ್ತೀನಿ. ಆಂಜನೇಯ ಸಂಜೀವಿನಿ ಬೆಟ್ಟದ ರಂಗೋಲಿ. ಇಷ್ಟ ಆದರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.